ಓಂ ಶಾಂತಿ. ಮುರಳಿಯ ದಿನಾಂಕ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಶ್ರೇಷ್ಠಾತಿ ಶ್ರೇಷ್ಠರಾಗಲು ಸ್ವಯಂ ಭಗವಂತ ತಮಗೆ ಶ್ರೇಷ್ಠ ಮತವನ್ನು ಕೊಡುತ್ತಿದ್ದಾರೆ. ಅದರಿಂದ ತಾವು ನರಕವಾಸಿಗಳಿಂದ ಸ್ವರ್ಗವಾಸಿಗಳಾಗುತ್ತೀರಾ. ಪ್ರಶ್ನೆ: ದೇವತೆಗಳಾಗುವಂತಹ ಮಕ್ಕಳು ವಿಶೇಷವಾಗಿ ಯಾವ ಮಾತುಗಳ ಗಮನ ಇಟ್ಟುಕೊಳ್ಳಬೇಕು? ಉತ್ತರ: ಎಂದಿಗೂ ಯಾವುದೇ ಮಾತಿನಲ್ಲಿ ಮುನಿಸಿಕೊಳ್ಳಬಾರದು, ಮುಖ ಶವದಂತೆ ಮಾಡಿಕೊಳ್ಳಬಾರದು, ಯಾರಿಗೂ ದುಃಖ ಕೊಡಬಾರದು. ದೇವತೆಯಾಗಬೇಕಾದರೆ ಮುಖದಿಂದ ಸದಾ ಹೂಗಳೇ ಹೊರಬರಬೇಕು, ಅಂದರೆ ಬಾಯಿಂದ ಸದಾ ಹೂಗಳಂತಹ ಮಾತುಗಳನ್ನೇ ಮಾತನಾಡಬೇಕು. ಒಂದು ವೇಳೆ ಮುಳ್ಳುಗಳು ಅಥವಾ ಕಲ್ಲುಗಳಂತಹ ಮಾತುಗಳು ಬಂತೆಂದರೆ ಕಲ್ಲುಗಳಿಗೆ ಕಲ್ಲುಗಳಾಗಿಯೇ ಇರುತ್ತೀರ. ಗುಣಗಳಂತೂ ಬಹಳ ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಬೇಕು. ಇಲ್ಲಿಯೇ ಸರ್ವಗುಣ ಸಂಪನ್ನರಾಗಬೇಕಾಗಿದೆ. ಶಿಕ್ಷೆಗಳನ್ನು ಅನುಭವಿಸಿದರೆ ನಂತರ ಪದವಿ ಒಳ್ಳೆಯದು ಸಿಗುವುದಿಲ್ಲ. ಓಂ ಶಾಂತಿ. ಹೊಸ ವಿಶ್ವ ಅಥವಾ ಹೊಸ ಪ್ರಪಂಚಕ್ಕೆ ಮಾಲೀಕರಾಗುವಂತಹ ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆ ಕುಳಿತು ತಿಳಿಸುತ್ತಾರೆ, ಇದಂತೂ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಬೇಹದ್ದಿನ ತಂದೆ ಬಂದಿದ್ದಾರೆ ಬೇಹದ್ದಿನ ಆಸ್ತಿಯನ್ನು ಕೊಡಲು. ನಾವು ಯೋಗ್ಯರೇ ಇರಲಿಲ್ಲ. ಹೇಳ್ತಾರೆ, ಏ ಪ್ರಭು, ನಾನು ಯೋಗ್ಯ ಇಲ್ಲ, ನನ್ನನ್ನು ಯೋಗ್ಯನನ್ನಾಗಿ ಮಾಡಿ ಎಂದು. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ತಾವು ಮನುಷ್ಯರಂತೂ ಆಗಿದ್ದೀರಾ, ಈ ದೇವತೆಗಳು ಸಹ ಮನುಷ್ಯರೇ ಆಗಿದ್ದಾರೆ. ಆದರೆ ದೇವತೆಗಳಲ್ಲಿ ದೈವಿ ಗುಣಗಳಿವೆ. ಇವರಿಗೆ ಸತ್ಯ ಸತ್ಯವಾದ ಮನುಷ್ಯರೆಂದು ಹೇಳಲಾಗುವುದು. ಮನುಷ್ಯರಲ್ಲಿ ಆಸುರಿ ಗುಣಗಳಿರುವುದರಿಂದ ನಡತೆ ಪ್ರಾಣಿಗಳಂತೆ ಆಗಿದೆ. ದೈವಿ ಗುಣಗಳು ಇಲ್ಲ ಅಂದಾಗ ಅವರಿಗೆ ಆಸುರಿ ಗುಣವುಳ್ಳವರು ಎಂದೇ ಹೇಳಲಾಗುವುದು. ಈಗ ಪುನಃ ತಂದೆ ಬಂದು ತಮಗೆ ಶ್ರೇಷ್ಠ ಮತವನ್ನು ಕೊಟ್ಟು ಶ್ರೇಷ್ಠ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ. ಸತ್ಯ ಖಂಡದಲ್ಲಿ ಇರುವವರು ಸತ್ಯ ಸತ್ಯ ಮನುಷ್ಯರು ಈ ಲಕ್ಷ್ಮೀನಾರಾಯಣರು. ಇವರಿಗೆ ದೇವತೆಗಳೆಂದು ಹೇಳಲಾಗುವುದು. ಇವರಲ್ಲಿ ದೈವಿ ಗುಣಗಳಿವೆ. ಬಲೆ ಗಾಯನವೂ ಮಾಡುತ್ತಾರೆ, ಏ ಪತಿತ ಪಾವನ ಬನ್ನಿ ಎಂದು. ಆದರೆ ಪಾವನ ರಾಜರು ಹೇಗಾಗ್ತಾರೆ ಮತ್ತು ಪತಿತ ರಾಜರು ಹೇಗಾಗ್ತಾರೆ, ಈ ರಹಸ್ಯವನ್ನು ಯಾರೂ ತಿಳಿದುಕೊಂಡಿಲ್ಲ.
ಅದಾಗಿದೆ ಭಕ್ತಿ ಮಾರ್ಗ. ಜ್ಞಾನವನ್ನು ಯಾರೂ ತಿಳಿದುಕೊಂಡಿಲ್ಲ. ತಾವು ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ ಮತ್ತು ಆ ರೀತಿ ದೇವತೆಗಳನ್ನಾಗಿ ಮಾಡುತ್ತಾರೆ. ಕರ್ಮವನ್ನಂತೂ ಈ ದೇವತೆಗಳು ಸಹ ಸತ್ಯಯುಗದಲ್ಲಿ ಮಾಡುತ್ತಾರೆ, ಆದರೆ ಪತಿತ ಕರ್ಮವನ್ನು ಮಾಡುವುದಿಲ್ಲ. ಅವರಲ್ಲಿ ದೈವಿ ಗುಣಗಳು ಇರುತ್ತವೆ. ಚೀಚಿ ಕೆಲಸ ಮಾಡದೇ ಇರುವಂತಹವರಿಗೆ ಸ್ವರ್ಗವಾಸಿಗಳೆಂದು ಹೇಳಲಾಗುವುದು. ನರಕವಾಸಿಗಳಿಂದ ಮಾಯೆ ಚೀಚಿ ಕೆಲಸಗಳನ್ನು, ಕೆಟ್ಟ ವಿಕಾರಿ ಕೆಲಸಗಳನ್ನು ಮಾಡಿಸುತ್ತದೆ. ಈಗ ಭಗವಂತ ಕುಳಿತು ಶ್ರೇಷ್ಠ ಕರ್ಮವನ್ನು ಮಾಡಿಸುತ್ತಾರೆ ಮತ್ತು ಶ್ರೇಷ್ಠ ಮತವನ್ನು ಕೊಡುತ್ತಾರೆ. ಮಕ್ಕಳೇ, ಅಂತಹ ಚೀಚಿ ಕೆಲಸಗಳನ್ನು ಮಾಡಬಾರದು ಎಂದು. ಶ್ರೇಷ್ಠಾತಿ ಶ್ರೇಷ್ಠರಾಗಲು ಶ್ರೇಷ್ಠಾತಿ ಶ್ರೇಷ್ಠ ಮತವನ್ನು ತಂದೆ ಕೊಡುತ್ತಾರೆ. ದೇವತೆಗಳು ಶ್ರೇಷ್ಠರಲ್ವಾ? ಇರುವುದು ಸಹ ಹೊಸ ಪ್ರಪಂಚ ಸ್ವರ್ಗದಲ್ಲಿ. ಇದು ಸಹ ತಮ್ಮಲ್ಲಿ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿದುಕೊಂಡಿದ್ದೀರಾ. ಆದ್ದರಿಂದ ಮಾಲೆಯು ತಯಾರಾಗತ್ತೆ. ಅಷ್ಟರತ್ನಗಳ ಮಾಲೆ ಮತ್ತು ನೂರ ಎಂಟರ ಮಾಲೆ ಮತ್ತು ಹದಿನಾರು ಸಾವಿರದ ನೂರ ಎಂಟರ ಮಾಲೆ ಅಂತಲೂ ಹೇಳಬಹುದು. ಅದನ್ನು ಕೂಡ ಏನಾಗತ್ತೆ, ಇಷ್ಟೆಲ್ಲ ಕೋಟ್ಯಾಂತರ ಮನುಷ್ಯರಿದ್ದಾರೆ, ಇದರಲ್ಲಿ ಹದಿನಾರು ಸಾವಿರ ಜನ ತಯಾರಾದರೂ ಕೂಡ ಏನಾದಂಗೆ ಕ್ವಾರ್ಟರ್ ಪರ್ಸೆಂಟು ಸಹ ಇಲ್ಲ ಅಲ್ವಾ? ತಂದೆ ಮಕ್ಕಳಿಗೆ ಎಷ್ಟು ಶ್ರೇಷ್ಠ ಜ್ಞಾನವನ್ನು ಕೊಟ್ಟು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಪ್ರತಿದಿನ ಮಕ್ಕಳಿಗೆ ತಿಳಿಸುತ್ತಾರೆ, ಯಾವುದೇ ವಿಕರ್ಮವನ್ನು ಮಾಡಬೇಡಿ. ತಮಗೆ ಅಂತಹ ತಂದೆ ಸಿಕ್ಕಿದ್ದಾರೆ ಅಂದಾಗ ಬಹಳ ಖುಷಿ ಇರಬೇಕು. ತಾವು ತಿಳಿದುಕೊಂಡಿದ್ದೀರಾ, ನಾವು ಬೇಹದ್ದಿನ ತಂದೆಗೆ ದತ್ತು ಮಕ್ಕಳಾಗಿದ್ದೇವೆ. ತಂದೆ ನಮ್ಮನ್ನು ದತ್ತು ಮಾಡಿಕೊಂಡಿದ್ದಾರೆ, ನಾವು ಅವರಿಗೆ ಮಕ್ಕಳಾಗಿದ್ದೇವೆ. ತಂದೆ ಸ್ವರ್ಗದ ರಚಯಿತ ಆಗಿದ್ದಾರೆ ಅಂದಾಗ ಅಂತಹ ಸ್ವರ್ಗದ ಮಾಲೀಕರಾಗಲು ಯೋಗ್ಯರು ಸಂಪೂರ್ಣ ಸಂಪನ್ನರು ಆಗಬೇಕು ಅಲ್ವಾ? ಈ ಲಕ್ಷ್ಮೀನಾರಾಯಣರು ಸರ್ವಗುಣ ಸಂಪನ್ನರಾಗಿದ್ದರು. ಇವರಿಗೆ ಯೋಗ್ಯತೆಯ ಮಹಿಮೆ ಮಾಡಲಾಗುವುದು. ಯೋಗ್ಯತೆ ಇದೆ, ಆದ್ದರಿಂದ ಅವರ ಮಹಿಮೆ ಮಾಡಲಾಗುವುದು. ನಂತರ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದು ಅಯೋಗ್ಯರಾಗುತ್ತಾರೆ. ಒಂದು ಜನ್ಮವಾದರೂ ಕೆಳಗೆ ಬಂದರು ಅಂದರೆ ಕಲೆಗಳು ಕಡಿಮೆ ಆಗತ್ತೆ. ಈ ರೀತಿ ನಿಧಾನ ನಿಧಾನವಾಗಿ ಕಡಿಮೆ ಆಗುತ್ತಾ ಹೋಗುವುದು. ಹೀಗೆ ಡ್ರಾಮಾವು ಸಹ ಝೂ ಥರ ನಡೆಯುತ್ತೆ ಅಲ್ವಾ? ತಾವು ಸಹ ನಿಧಾನ ನಿಧಾನವಾಗಿ ಕೆಳಗೆ ಇಳಿಯುತ್ತಾ ಬರುತ್ತೀರಾ ಅಂದಾಗ ಸಾವಿರದ ಎರಡುನೂರ ಐವತ್ತು ವರ್ಷಗಳಲ್ಲಿ ಎರಡು ಕಲೆಗಳು ಕಡಿಮೆಯಾಗುತ್ತವೆ.
ನಂತರ ರಾವಣ ರಾಜ್ಯದಲ್ಲಿ ಬೇಗ ಬೇಗ ಕಲೆಗಳು ಕಡಿಮೆಯಾಗುತ್ತವೆ, ಗ್ರಹಣ ಹಿಡಿಯುವುದು. ಹೀಗೆ ಸೂರ್ಯ ಚಂದ್ರರಿಗೆ ಗ್ರಹಣ ಹಿಡಿಯುತ್ತೆ ಅಲ್ವಾ? ಆ ರೀತಿಯೆಲ್ಲ ಚಂದ್ರಮನಿಗೆ ನಕ್ಷತ್ರಗಳಿಗೆ ಗ್ರಹಣ ಹಿಡಿಯಲ್ಲ ಎಂದಲ್ಲ, ಎಲ್ಲವಕ್ಕೂ ಗ್ರಹಣ ಪೂರ್ಣವಾಗಿ ಹಿಡಿಯತ್ತೆ. ಈಗ ತಂದೆ ಹೇಳುತ್ತಾರೆ, ನೆನಪಿನಿಂದಲೇ ಗ್ರಹಣವನ್ನು ಬಿಡಿಸಿಕೊಳ್ಳಬೇಕು, ಯಾವುದೇ ಪಾಪವನ್ನು ಮಾಡಬೇಡಿ. ಮೊದಲ ನಂಬರ್ ಪಾಪವಾಗಿದೆ ದೇಹಾಭಿಮಾನದಲ್ಲಿ ಬರುವುದು, ಅದು ಕಠಿಣ ಪಾಪವಾಗಿದೆ. ತಾವು ಮಕ್ಕಳು ಈ ಒಂದು ಜನ್ಮಕ್ಕೋಸ್ಕರ ಶಿಕ್ಷಣ ಪಡೆಯುತ್ತಿದ್ದೀರಾ, ಏಕೆಂದರೆ ಈಗ ಪ್ರಪಂಚ ಬದಲಾವಣೆ ಆಗಬೇಕು. ನಂತರ ಅಂತಹ ಅಂದರೆ ಬಾಬಾ ಕೊಡುವಂತಹ ಶಿಕ್ಷಣ ಎಂದಿಗೂ ಸಿಗುವುದಿಲ್ಲ. ಬ್ಯಾರಿಸ್ಟರಿ ಆಗುವಂತಹ ಶಿಕ್ಷಣವಂತೂ ತಾವು ಜನ್ಮ ಜನ್ಮಾಂತರದಿಂದ ಪಡೆಯುತ್ತಾ ಬಂದಿದ್ದೀರಾ. ಶಾಲೆಗಳಂತೂ ಸದಾ ಇದ್ದೇ ಇರತ್ತೆ. ಈ ಜ್ಞಾನ, ಬಾಬಾ ಕೊಡುವಂತಹ ಜ್ಞಾನ ಒಮ್ಮೆ ಮಾತ್ರ ಸಿಗುತ್ತೆ. ಜ್ಞಾನಸಾಗರ ತಂದೆ ಒಂದೇ ಬಾರಿ ಬರುತ್ತಾರೆ. ಅವರು ತಮ್ಮ ಮತ್ತು ತಮ್ಮ ರಚನೆಯ ಆದಿ ಮಧ್ಯ ಅಂತ್ಯದ ಪೂರ್ಣ ಜ್ಞಾನವನ್ನು ಕೊಡುತ್ತಾರೆ. ತಂದೆ ಎಷ್ಟು ಸಹಜವಾಗಿ ತಿಳಿಸುತ್ತಾರೆ, ತಾವು ಆತ್ಮರು ಪಾತ್ರಧಾರಿಗಳಾಗಿದ್ದೀರಾ. ಆತ್ಮರು ತಮ್ಮ ಮನೆಯಿಂದ ಬಂದು ಇಲ್ಲಿ ಪಾತ್ರ ಮಾಡುತ್ತಾರೆ. ಅದಕ್ಕೆ ಮುಕ್ತಿಧಾಮ ಎಂದು ಹೇಳಲಾಗುವುದು. ಸ್ವರ್ಗವಾಗಿದೆ ಜೀವನ್ಮುಕ್ತಿ. ಇಲ್ಲಿಯಂತೂ ಜೀವನ ಬಂಧನವಿದೆ. ಈ ಅಕ್ಷರಗಳು ಸಹ ಯಥಾರ್ಥವಾಗಿ ನೆನಪು ಮಾಡಬೇಕು. ಮೋಕ್ಷವಂತೂ ಎಂದಿಗೂ ಆಗುವುದಿಲ್ಲ. ಮನುಷ್ಯರು ಹೇಳುತ್ತಾರೆ ಮೋಕ್ಷ ಸಿಗತ್ತೆ ಅಂದರೆ ಅರ್ಥ ಅವಾಗಮನದ ಚಕ್ರದಿಂದ ಹೊರಬರುತ್ತೇವೆ ಎಂದು. ಆದರೆ ಪಾತ್ರದಿಂದ ಯಾರೂ ಸಹ ಹೊರಹೋಗಲು ಸಾಧ್ಯವಿಲ್ಲ. ಇದಂತೂ ಅನಾದಿ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ, ಆಟವಾಗಿದೆ. ವಿಶ್ವದ ಭೂಗೋಳ ಚರಿತ್ರೆ ಪುನವರ್ ಪುನಃ ಪುನರಾವರ್ತನೆ ಆಗುವುದು. ಸತ್ಯಯುಗದಲ್ಲಿ ಅದೇ ದೇವತೆಗಳು ಬರುತ್ತಾರೆ. ನಂತರ ಇಸ್ಲಾಮಿ ಬೌದ್ಧಿಯರೆಲ್ಲರೂ ಬರುತ್ತಾರೆ. ಈ ಹ್ಯೂಮನ್ ಮಾನವ ವೃಕ್ಷ ತಯಾರಾಗತ್ತೆ. ಇದರ ಬೀಜ ಮೇಲೆ ಇದ್ದಾರೆ. ತಂದೆ ಮನುಷ್ಯ ಸೃಷ್ಟಿಯ ಬೀಜರೂಪವಾಗಿದ್ದಾರೆ. ಮನುಷ್ಯ ಸೃಷ್ಟಿಯಂತೂ ಇದ್ದೇ ಇದೆ, ಆದರೆ ಸತ್ಯಯುಗದಲ್ಲಿ ಬಹಳ ಚಿಕ್ಕದಿರುವುದು. ಅನಂತರ ನಿಧಾನ ನಿಧಾನವಾಗಿ ಬಹಳ ವೃದ್ಧಿಯಾಗುವುದು. ಒಳ್ಳೆಯದು ಮತ್ತೆ ಚಿಕ್ಕದು ಹೇಗಾಗತ್ತೆ? ತಂದೆಯೇ ಬಂದು ಪತಿತರಿಂದ ಪಾವನ ಮಾಡುತ್ತಾರೆ. ಎಷ್ಟು ಕಡಿಮೆ ಜನ ಪಾವನರಾಗುತ್ತಾರೆ. ಕೋಟಿಯಲ್ಲೂ ಕೆಲವರಷ್ಟೇ ತಯಾರಾಗುತ್ತಾರೆ. ಅರ್ಧ ಕಲ್ಪ ಬಹಳ ಚಿಕ್ಕ ವೃಕ್ಷವಿರುವುದು. ಅರ್ಧ ಕಲ್ಪದಲ್ಲಿ ಮತ್ತೆ ಎಷ್ಟು ವೃದ್ಧಿಯಾಗತ್ತೆ ಅಂದಾಗ ಎಲ್ಲದಕ್ಕಿಂತ ಜಾಸ್ತಿ ಸಂಪ್ರದಾಯ ಆ ದೇವತೆಗಳದೇ ಇರಬೇಕು. ಏಕೆಂದರೆ ಮೊಟ್ಟ ಮೊದಲು ಈ ದೇವತೆಗಳೇ ಬರುತ್ತಾರೆ, ಆದರೆ ಅನ್ಯ ಧರ್ಮಗಳಲ್ಲಿ ಹೊರಟು ಹೋಗುತ್ತಾರೆ. ಏಕೆಂದರೆ ತಂದೆಯನ್ನೇ ಮರೆತಿದ್ದಾರೆ. ಭಕ್ತಿಯೂ ಸಹ ಮೊಟ್ಟ ಮೊದಲು ಒಬ್ಬ ತಂದೆಯದೇ ಮಾಡುತ್ತಾರೆ. ಏಕೆಂದರೆ ಸರ್ವರ ಸದ್ಗತಿ ಮಾಡುವವರು ಒಬ್ಬ ಶಿವ ತಂದೆಯಾಗಿದ್ದಾರೆ. ಅನಂತರ ಅನ್ಯರ ಭಕ್ತಿ ಏಕೆ ಮಾಡಬೇಕು? ಒಬ್ಬ ತಂದೆ ಸದ್ಗತಿ ಮಾಡುವವರು ಅಂದಾಗ ಅನ್ಯರ ಭಕ್ತಿ ಏಕೆ ಮಾಡಬೇಕು? ಈ ಲಕ್ಷ್ಮೀನಾರಾಯಣರನ್ನ ತಯಾರು ಮಾಡುವವರು ಸಹ ಶಿವ ತಂದೆ ಅಲ್ವಾ? ಶ್ರೀಕೃಷ್ಣನನ್ನು ತಯಾರು ಮಾಡುವವರು ಕೂಡ ಯಾರು? ಅವ್ರು ಹೇಗೆ ತಯಾರಾಗ್ತಾರೆ? ಶಿವ ತಂದೆಯೇ ಅಲ್ವಾ? ಆದರೆ ಶ್ರೀಕೃಷ್ಣ ಅಂತೂ ತಯಾರು ಮಾಡುವವರಲ್ಲ, ಅವರನ್ನು ಕೂಡ ತಯಾರು ಮಾಡುವವರು ಶಿವ ತಂದೆ. ರಾಜಯೋಗವನ್ನು ಕಲಿಸುವವರು ಶ್ರೀಕೃಷ್ಣ ಹೇಗೆ ಸಾಧ್ಯ? ಅವರಂತೂ ಸತ್ಯಯುಗದ ಮೊದಲ ರಾಜಕುಮಾರ. ಎಷ್ಟು ತಪ್ಪುಗಳನ್ನು ಮಾಡಿದ್ದಾರೆ ಮನುಷ್ಯರು, ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲ. ಈಗ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ ಮತ್ತು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ. ಯಾವುದೇ ಪ್ರಾಪರ್ಟಿಯ ಜಗಳ ಮುಂತಾದದ್ದು ಆದರೆ ಸಮಾಪ್ತಿ ಮಾಡಿಬಿಡ್ತಾರೆ. ಜಗಳ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಪ್ರಾಣವನ್ನೇ ತೆಗೀತಾರೆ. ತಂದೆ ತಿಳಿಸುತ್ತಾರೆ, ಇದೆಲ್ಲವನ್ನ ಬಿಟ್ಟಾಗ ಯಾವುದೇ ತಂದೆ ತಿಳಿಸುತ್ತಾರೆ, ಈ ಬ್ರಹ್ಮ ಬಾಬಾ ಎಲ್ಲವನ್ನ ಬಿಟ್ಟರು, ಏನಾದರೂ ಜಗಳ ಆಯಿತಾ? ಯಾವ ಜಗಳ ಕಲಹ ಆಗಲಿಲ್ಲ. ಕಡಿಮೆ ಸಿಗತ್ತಾ? ಬಿಟ್ಟು ಬಿಡಿ, ಹೋದರೆ ಹೋಗಲಿ. ಅದಕ್ಕೆ ಬದಲಾಗಿ ನಿಮಗೆ ಎಷ್ಟು ರಾಜ್ಯ ಭಾಗ್ಯವೇ ಸಿಗತ್ತೆ ಅಲ್ವಾ? ಬಾಬಾ ತಿಳಿಸುತ್ತಾರೆ, ನನ್ನ ಸಾಕ್ಷಾತ್ಕಾರವಾಯಿತು ವಿನಾಶ ಮತ್ತು ರಾಜ್ಯದ್ದು ಸತ್ಯಯುಗದ್ದು. ಮತ್ತು ಎಷ್ಟು ಖುಷಿ ಆಯಿತು ಬಾಬರವರಿಗೆ, ವಿಶ್ವದ ರಾಜ್ಯ ಭಾಗ್ಯ ಸಿಗ್ತಾ ಇದೆ ನನಗೆ, ಇದೆಲ್ಲ ಏನು ಮಾಡಲಿ ಈ ಕಲಿಯುಗದಿಟ್ಕೊಂಡು ಅಂತ ಹೇಳಿಬಿಟ್ಟು ಬಾಬರವ್ರಿಗೆ ಎಷ್ಟು ಖುಷಿ ಆಯಿತು. ಹಸಿವಿನಿಂದ ಅಂತೂ ಯಾರೂ ಸಾಯುವುದಿಲ್ಲ. ಹಣ ಇಲ್ಲ ಅಂದ್ರೂ ಸಹ ಹೊಟ್ಟೆ ಅಂತೂ ತುಂಬುತ್ತೆ ಅಲ್ವಾ? ಮಮ್ಮಾರವರು ಏನಾದರೂ ತಂದ್ರೇನು? ಎಷ್ಟು ಮಮ್ಮಾರವರನ್ನು ನೆನಪು ಮಾಡ್ಕೊಳ್ತಾರೆ ಎಲ್ಲರೂ. ಬಾಬರವರನ್ನು ಬ ಮಮ್ಮ ಎಷ್ಟು ನೆನಪು ಮಾಡ್ತಾ ಇದ್ರು, ಅವರನ್ನು ಎಷ್ಟು ನೆನಪು ಮಾಡ್ಕೊಳ್ತೇವೆ. ತಂದೆ ಹೇಳುತ್ತಾರೆ, ನೆನಪು ಮಾಡ್ತೀರಾ, ಇದಂತೂ ಸರಿ, ಆದರೆ ಈಗ ಮಮ್ಮಾರವರ ಹೆಸರು ರೂಪವನ್ನು ನೆನಪು ಮಾಡಬಾರದು. ಅವ್ರು ಮಾಡಿರುವಂತಹ ಪುರುಷಾರ್ಥ, ಅವ್ರು ಮಾಡಿದಂತಹ ಸೇವೆಯ ನೆನಪಿದೆ. ಬಾಬಾ ಹೇಳ್ತಾರೆ, ಇಷ್ಟೆಲ್ಲ ನೀವು ನೆನಪು ಮಾಡ್ಕೊಳ್ತೀರಾ, ಆದರೆ ಅವರ ನಾಮ ರೂಪವನ್ನು ನೆನಪು ಮಾಡಬಾರದು. ಅವರ ಸಮಾನ ನಾವು ಸಹ ಧಾರಣೆ ಮಾಡಿಕೊಳ್ಳಬೇಕು. ನಾವು ಸಹ ಮಮ್ಮಾರವರ ಸಮಾನ ಒಳ್ಳೆಯವರಾಗಿ ಗದ್ದಿಗೆ ಯೋಗ್ಯರಾಗಬೇಕು. ಕೇವಲ ಮಮ್ಮಾರವರ ಮಹಿಮೆ ಮಾಡುವುದರಿಂದ ಏನೂ ಆಗುವುದಿಲ್ಲ.
ತಂದೆ ಅಂತೂ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ನೆನಪಿನ ಯಾತ್ರೆಯಲ್ಲಿ ಇರಬೇಕು, ಮಮ್ಮಾರವರಂತೆ ಜ್ಞಾನವನ್ನು ಅನ್ಯರಿಗೆ ತಿಳಿಸಬೇಕು. ಮಮ್ಮಾರವರ ಮಹಿಮೆಯ ಸಾಕ್ಷಿ ಯಾವಾಗ ಆಗತ್ತೆ ಅಂದರೆ ಯಾವಾಗ ತಾವು ಸಹ ಅವರಂತೆ ಯೋಗ್ಯರಾಗುತ್ತೀರಾ, ಮಹಿಮೆಗೆ ಯೋಗ್ಯರಾಗಿ ತೋರಿಸುತ್ತೀರಾ, ಆಗ ಮಮ್ಮಾರವರ ಮಹಿಮೆಯ ಸಾಕ್ಷಿ ಸಿಗುವುದು. ಕೇವಲ ಮಮ್ಮ ಮಮ್ಮ ಅಂತ ಹೇಳುವುದರಿಂದ ಹೊಟ್ಟೆ ತುಂಬುವುದಿಲ್ಲ, ಮತ್ತಷ್ಟು ಹೊಟ್ಟೆ ಬೆನ್ನಿಗೆ ಅಂಟಿಕೊಳ್ಳುತ್ತದೆ. ಶಿವ ತಂದೆಯನ್ನ ನೆನಪು ಮಾಡುವುದರಿಂದ ಹೊಟ್ಟೆ ತುಂಬುತ್ತೆ. ಈ ಬ್ರಹ್ಮ ಬಾಬರವರನ್ನು ನೆನಪು ಮಾಡುವುದರಿಂದ ಹೊಟ್ಟೆ ತುಂಬುವುದಿಲ್ಲ. ನೆನಪು ಮಾಡಬೇಕು ಒಬ್ಬ ಶಿವ ತಂದೆಯನ್ನು, ಬಲಿಹಾರಿ ಆ ಒಬ್ಬ ತಂದೆಯದಾಗಿದೆ. ಯುಕ್ತಿಗಳನ್ನು ರಚಿಸಬೇಕು ಸರ್ವಿಸ್ಗಾಗಿ. ಸದಾ ಬಾಯಿಂದ ಹೂಗಳಂತಹ ಮಾತುಗಳೇ ಹೊರಬರಬೇಕು. ಒಂದು ವೇಳೆ ಕಲ್ಲುಗಳು ಮುಳ್ಳುಗಳಂತಹ ಮಾತುಗಳು ಬಂದರೆ ಕಲ್ಲಿಗೆ ಕಲ್ಲಾಗಿಯೇ ಇರುತ್ತೀರಾ. ಗುಣಗಳಂತೂ ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಬೇಕು. ತಾವಂತೂ ಇಲ್ಲಿಯೇ ಸರ್ವಗುಣ ಸಂಪನ್ನರಾಗಬೇಕು. ಶಿಕ್ಷೆಗಳನ್ನು ಅನುಭವಿಸಿದರೆ ಪದವಿ ಒಳ್ಳೆಯದು ಸಿಗುವುದಿಲ್ಲ. ಇಲ್ಲಿ ಮಕ್ಕಳು ಬರುತ್ತೀರಾ, ತಂದೆಯಿಂದ ಡೈರೆಕ್ಟಾಗಿ ಕೇಳುತ್ತೀರಾ. ಇಲ್ಲಿ ತಾಜಾ ತಾಜಾ ನಶೆಯನ್ನು ಬಾಬಾ ಏರಿಸುತ್ತಾರೆ. ಸೆಂಟರ್ಸ್ನಲ್ಲಿ ನಶೆ ಏರತ್ತೆ, ಮತ್ತೆ ಮನೆಗೆ ಹೋಗುತ್ತೀರಾ, ಸಂಬಂಧಿಕರು ಮುಂತಾದವರನ್ನು ನೋಡುತ್ತೀರಾ, ಆ ನಶೆ ಸಮಾಪ್ತಿಯಾಗತ್ತೆ. ಇಲ್ಲಿ ತಾವು ತಿಳಿದುಕೊಂಡಿದ್ದೀರಾ ನಾವು ಬಾಬಾರವರ ಪರಿವಾರದಲ್ಲಿ ಕುಳಿತಿದ್ದೇವೆ ಎಂದು. ಅಲ್ಲಿ ಆಸುರಿ ಪರಿವಾರದಲ್ಲಿ ಇರ್ತೀರಾ. ಮನೆಗೆ ಹೋದ ಮೇಲೆ ಎಷ್ಟು ಜಗಳ ಕಲಹಗಳು ಆಗತ್ತಿರತ್ತೆ. ಅಲ್ಲಿ ಹೋಗುವುದರಿಂದಲೇ ಕಿಚಡ್ ಪಟ್ಟಿಯಲ್ಲಿ ಹೋಗಿ ಬೀಳುತ್ತೀರಾ. ಇಲ್ಲಂತೂ ತಮಗೆ ತಂದೆಯ ನೆನಪಿರತ್ತೆ, ತಾವು ತಂದೆಯನ್ನು ಮರೆಯಬಾರದು. ಪ್ರಪಂಚದಲ್ಲಿ ಸತ್ಯವಾದ ಶಾಂತಿ ಯಾರಿಗೂ ಸಿಗಲು ಸಾಧ್ಯವಿಲ್ಲ. ಪವಿತ್ರತೆ, ಸುಖ, ಶಾಂತಿ, ಸಂಪತ್ತನ್ನು ಒಬ್ಬ ತಂದೆಯ ವಿನಃ ಮತ್ತಾರೂ ಕೊಡಲು ಸಾಧ್ಯವಿಲ್ಲ. ಆ ರೀತಿಯೆಲ್ಲ ತಂದೆ ಆಶೀರ್ವಾದ ಮಾಡಿಬಿಡ್ತಾರೆ, ಆಯುಷ್ವಾನ್ ಭವ, ಪುತ್ರವಾನ್ ಭವ ಅಲ್ಲ. ಆಶೀರ್ವಾದದಿಂದ ಏನೂ ಸಿಗುವುದಿಲ್ಲ. ಪುರುಷಾರ್ಥ ಮಾಡಬೇಕು, ಪರಿಶ್ರಮ ಪಡಬೇಕು. ಇದು ಮನುಷ್ಯರ ತಪ್ಪು. ಆಶೀರ್ವಾದದಿಂದ ಎಲ್ಲ ಆಗತ್ತೆ ಅನ್ನೋದು ಮನುಷ್ಯರ ತಪ್ಪಾಗಿದೆ. ಹ್ಞೂ ಪರಿಶ್ರಮನೇ ಪಡಲಿಲ್ಲ, ಬರೀ ಆಶೀರ್ವಾದ ಏನು ಕೆಲಸ ಮಾಡತ್ತೆ? ಪರಿಶ್ರಮನೂ ಸಹ ಜೊತೆಗೆ ಬೇಕು, ಆಶೀರ್ವಾದನೂ ಬೇಕು, ಪರಿಶ್ರಮನೂ ಬೇಕಾಗತ್ತೆ. ಸನ್ಯಾಸಿಗಳು ಕೂಡ ಆಶೀರ್ವಾದ ಮಾಡೋದಿಲ್ಲ. ಇಂದು ಆಶೀರ್ವಾದ ಕೊಡ್ತಾರೆ, ನಾಳೆ ಸ್ವಯಂನೇ ಸತ್ತು ಹೋಗ್ತಾರೆ. ಪೋಪು ಸಹ ನೋಡಿ ಎಷ್ಟು ಜನ ಇದ್ದು ಹೋಗಿದ್ದಾರೆ. ಗುರುಗಳ ಗದ್ದಿ ನಡೆಯತ್ತೆ, ಬಾಲ್ಯತನದಲ್ಲಿಯೇ ಗುರುಗಳು ಸತ್ತು ಹೋಗುತ್ತಾರೆ, ಮತ್ತು ಬೇರೆಯವರನ್ನು ಗುರುಗಳನ್ನಾಗಿ ಮಾಡಿಕೊಳ್ತಾರೆ.
ಚಿಕ್ಕ ಶಿಷ್ಯನನ್ನು ಗುರು ಮಾಡಿಬಿಡ್ತಾರೆ. ಇಲ್ಲಂತೂ ಬಾಪ್ ದಾದಾ ಕೊಡುವವರಾಗಿದ್ದಾರೆ. ಇವರು ತಗೊಂಡೇನು ಮಾಡ್ತಾರೆ? ತಂದೆಯಂತೂ ನಿರಾಕಾರ ಅಲ್ವಾ? ತಗೊಳ್ಳೋದು ಸಾಕಾರ ತಂದೆ. ಇದು ಸಹ ತಿಳಿದುಕೊಳ್ಳುವಂತಹ ಮಾತು. ಈ ರೀತಿ ಎಂದಿಗೂ ಹೇಳಬಾರದು, ನಾವು ಶಿವ ತಂದೆಗೆ ಕೊಡುತ್ತೇವೆ, ನಾವು ಸೇವೆ ಮಾಡುತ್ತೇವೆ, ಬಾಬ್ರೂರಿಗೆ ಕೊಡ್ತೇವೆ ಎಂದು ಎಂದು ಹೇಳಬೇಡಿ. ನಾವಂತೂ ಶಿವ ತಂದೆಯಿಂದ ಪದಮ ಗುಣದಷ್ಟು ಪಡೆಯುತ್ತೇವೆ ಅಂದಾಗ ಕೊಡೋದಲ್ಲ ಅಲ್ವಾ? ಒಂದು ಕೊಟ್ಟರೆ ಪದಮದಷ್ಟು ತಗೊಳ್ತೀವಿ ಅಂದಾಗ ಕೊಟ್ಟಿದ್ದಾಗಲಿಲ್ಲ, ತಗೊಂಡ್ವಿ. ಬಾಬರವರಂತೂ ತಮಗೆ ಲೆಕ್ಕವಿಲ್ಲದಷ್ಟು ಕೊಡುತ್ತಾರೆ. ಶಿವ ತಂದೆಯಂತೂ ದಾತ ಆಗಿದ್ದಾರೆ. ತಾವು ಅವ್ರಿಗೆ ಹೇಗೆ ಕೊಡ್ತೀರಾ? ನಾನು ಕೊಟ್ಟೆ ಈ ರೀತಿ ತಿಳಿದುಕೊಳ್ಳುವುದರಿಂದ ಮತ್ತೆ ದೇಹಾಭಿಮಾನ ಬರುತ್ತದೆ. ನಾವು ಶಿವತಂದೆಯಿಂದ ಪಡೆಯುತ್ತಿದ್ದೇವೆ. ಬಾಬರವರ ಬಳಿ ಎಷ್ಟೊಂದು ಜನ ಮಕ್ಕಳು ಬರುತ್ತಾರೆ, ಬಂದು ಇರ್ತಾರೆ ಅಂದಾಗ ವ್ಯವಸ್ಥೆಗಳು ಸಹ ಬೇಕು ಅಲ್ವಾ? ಅಂದರೆ ನೀವು ಕೊಡ್ತೀರಾ ನಿಮಗಾಗಿ, ಇಲ್ಲಿ ಏನೋ ನಡೆಯುತ್ತೆ ಸೇವೆಗಳು. ಬಾಬಾ ಹೇಳ್ತಾರೆ ನಿಮಗೋಸ್ಕರ ನೀವು ಕೊಡ್ತೀರಾ, ನಿಮಗೆ ಪಾಲನೆ ಸಿಗತ್ತೆ, ನಿಮಗೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗತ್ತೆ. ತಮಗೆ ಏನಾದರೂ ಮಾಡ್ಕೊಳ್ತಾರ ಬಾಬ್ರವರು? ಇಲ್ಲ, ನಿಮಗೋಸ್ಕರನೇ ಎಲ್ಲ ಮಾಡಲಾಗತ್ತೆ. ರಾಜಧಾನಿ ತಮಗೆ ಕೊಡಲಾಗತ್ತೆ, ಅದಕ್ಕೋಸ್ಕರ ತಾವೇ ಮಾಡ್ತೀರಾ. ತಮಗ್ ತಮಗಿಂತ ಶ್ರೇಷ್ಠರನ್ನಾಗಿ ತಂದೆ ತಯಾರು ಮಾಡ್ತಾರೆ. ಅಂತಹ ತಂದೆಯನ್ನು ತಾವು ಮರೆಯುತ್ತೀರಾ. ಅರ್ಧ ಕಲ್ಪ ಪೂಜ್ಯರು, ಅರ್ಧ ಕಲ್ಪ ಪೂಜಾರಿಗಳಾಗುತ್ತೀರಾ. ಪೂಜ್ಯರಾಗುವುದರಿಂದ ತಾವು ಸುಖಧಾಮಕ್ಕೆ ಮಾಲೀಕರಾಗುತ್ತೀರಾ. ನಂತರ ಪೂಜಾರಿಗಳಾಗುವುದರಿಂದ ದುಃಖಧಾಮಕ್ಕೆ ಮಾಲೀಕರಾಗುತ್ತೀರಾ. ಇದು ಸಹ ಯಾರಿಗೂ ಗೊತ್ತಿಲ್ಲ ತಂದೆ ಯಾವಾಗ ಬಂದು ಸ್ವರ್ಗದ ಸ್ಥಾಪನೆಯನ್ನು ಮಾಡುತ್ತಾರೆಂದು. ಈ ಮಾತುಗಳನ್ನು ತಾವು ಸಂಗಮಯೋಗಿ ಬ್ರಾಹ್ಮಣರೇ ತಿಳಿದುಕೊಳ್ಳುತ್ತೀರಾ. ಬಾಬಾ ಇಷ್ಟು ಒಳ್ಳೆಯ ರೀತಿ ತಿಳಿಸುತ್ತಾರೆ, ಮತ್ತೆಯೂ ಸಹ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲ. ಹೇಗೆ ತಂದೆ ತಿಳಿಸುತ್ತಾರೆ ಹಾಗೆ ಯುಕ್ತಿಯಿಂದ ತಿಳಿಸಬೇಕು. ಪುರುಷಾರ್ಥ ಮಾಡಿ ಆ ರೀತಿ ಶ್ರೇಷ್ಠರಾಗಬೇಕು. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳಲ್ಲಿ ಬಹಳ ಒಳ್ಳೆಯ ದೈವಿ ಗುಣಗಳು ಇರಬೇಕು. ಯಾವುದೇ ಮಾತಿನಲ್ಲಿ ಮುನಿಸಿಕೊಳ್ಳಬಾರದು, ಮುಖವನ್ನು ಶವದಂತೆ ಮಾಡಿಕೋಬೇಡಿ. ತಂದೆ ಹೇಳುತ್ತಾರೆ, ಅಂತಹ ಯಾವುದೇ ಕೆಲಸವನ್ನು ಮಾಡಬೇಡಿ. ಚಂಡಿ ದೇವಿಯ ಮೇಳವೂ ಆಗತ್ತೆ. ಚಂಡಿಕಾ ಅಂತ ಯಾರಿಗೆ ಹೇಳೋದು? ಯಾರು ತಂದೆಯ ಮತದಂತೆ ನಡೆಯುವುದಿಲ್ಲ ಸಂಗಮ ಯುಗದಲ್ಲಿ, ಅವರಿಗೆ ಚಂಡಿಕಾ, ಚಂಡಿ ಅಂತ ಹೇಳಾಗತ್ತೆ. ಯಾರು ದುಃಖ ಕೊಡುತ್ತಾರೆ ಅಂತಹ ಚಂಡಿಕೆಯರದ್ದು ಸಹ ಮೇಳ ಆಗತ್ತೆ. ಮನುಷ್ಯರು ಅಜ್ಞಾನಿಗಳಲ್ವ, ಅರ್ಥವನ್ನು ತಿಳಿದುಕೊಂಡಿಲ್ಲ.
ಯಾರಲ್ಲೂ ಶಕ್ತಿ ಇಲ್ಲ. ಅವರಂತೂ ಹೇಗೆ ಖಾಲಿ ಖಾಲಿ ಇದ್ದಿಲಿನ ಸಮಾನ ಇದ್ದಾರೆ. ತಾವು ತಂದೆಯನ್ನು ಒಳ್ಳೆಯ ರೀತಿ ನೆನಪು ಮಾಡುತ್ತೀರಾ ಅಂದಾಗ ತಂದೆಯ ಮೂಲಕ ತಮಗೆ ಶಕ್ತಿ ಸಿಗುವುದು. ಆದರೆ ಇಲ್ಲಿದ್ದರೂ ಸಹ ಅನೇಕರ ಬುದ್ಧಿ ಹೊರಗೆ ಅಲೆಯುತ್ತಿರುತ್ತೆ. ಆದ್ದರಿಂದ ಬಾಬಾ ಹೇಳುತ್ತಾರೆ, ಇಲ್ಲಿ ಚಿತ್ರಗಳ ಸನ್ಮುಖದಲ್ಲಿ ಕುಳಿತುಕೊಂಡಾಗ ನಿಮ್ಮ ಬುದ್ಧಿ ಇದರಲ್ಲಿ ವ್ಯಸ್ತವಾಗಿ ಇರುವುದು. ಸೃಷ್ಟಿಚಕ್ರದ ಚಿತ್ರ, ಮೆಟ್ಟಿಲಿನ ಚಿತ್ರದ ಬಗ್ಗೆ ಯಾರಿಗೆ ತಿಳಿಸಿದಾಗ ಹೇಳಿ, ಸತ್ಯಯುಗದಲ್ಲಿ ಬಹಳ ಕಡಿಮೆ ಮನುಷ್ಯರಿರುತ್ತಾರೆ, ಈಗಂತೂ ಅನೇಕ ಮನುಷ್ಯರಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ಬ್ರಹ್ಮರವರ ಮೂಲಕ ಹೊಸ ಪ್ರಪಂಚದ ಸ್ಥಾಪನೆ ಮಾಡುತ್ತಿದ್ದೇನೆ, ಹಳೆಯ ಪ್ರಪಂಚದ ವಿನಾಶವನ್ನು ಮಾಡಿಸುತ್ತೇನೆ. ಇದು ಭಗವಂತ ಹೇಳುತ್ತಾರೆ. ಈ ರೀತಿ ಈ ರೀತಿ ಪ್ರಾಕ್ಟೀಸ್ ಮಾಡಬೇಕು ಅನ್ಯರಿಗೆ ತಿಳಿಸಲು. ತಮ್ಮ ಬಾಯನ್ನು ತಾನೇ ತೆರಿಬೇಕು, ಜ್ಞಾನ ಹೇಳಬೇಕು. ಆಂತರಿಕದಲ್ಲಿ ಏನು ನಡೆಯುತ್ತೆ ಅದು ಹೊರಗಡೆ ಬರಬೇಕಲ್ವ? ಹಾಗೆ ಮೂಕರಾಗಿನೂ ಸಹ ಇರಬಾರ್ದು. ಮನೆಗಳಲ್ಲಿ ಕಿರುಚ್ತಿರ್ತೀರ, ಮಕ್ ಮುಖ ಓಪನ್ ಆಗುತ್ತೆ, ಬಾಯಿ ತೆರಿತೀರ ಅಲ್ವಾ? ಎಷ್ಟು ಮಾತಾಡ್ತೀರ ಮನೆಯಲ್ಲಿ? ಜ್ಞಾನ ಹೇಳಲಿಕ್ಕೋಸ್ಕರ ಬಾಯಿ ತೆರೆಯೋದೇ ಇಲ್ಲ, ಮಾತಾಡೋದೇ ಇಲ್ಲ. ಮನೆಯಲ್ಲಿ ಬೇರೆ ಎಲ್ಲ ಮಾತಾಡಲಿಕ್ಕೆ ಬಾಯಿ ತೆರಿತೀರಾ, ಎಷ್ಟು ಮಾತಾಡ್ತೀರಾ, ಜ್ಞಾನ ಯಾಕೆ ಹೇಳೋದಿಲ್ಲ? ಚಿತ್ರಗಳಂತೂ ಎಲ್ಲರಿಗೂ ಸಿಗತ್ತೆ. ಸಾಹಸ ಮಾಡಬೇಕು, ತಮ್ಮ ಮನೆಯ ಕಲ್ಯಾಣವನ್ನು ಮಾಡಿ, ತಮ್ಮ ರೂಮನ್ನು ಚಿತ್ರಗಳಿಂದ ಶೃಂಗರಿಸಿರಿ, ತಮ್ಮ ಮನೆಯನ್ನು ಬಾಬ್ರವರ ಚಿತ್ರಗಳಿಂದ ಶೃಂಗರಿಸಿರಿ, ಬಂದವ್ರಿಗೆಲ್ಲ ಹೇಳಿ ವ್ಯಸ್ತರಾಗಿ ಇರಿ. ಹೇಗೆ ನಿಮ್ಮ ಲೈಬ್ರರಿ ಆಗಿಬಿಡಬೇಕು ನಿಮ್ಮ ಮನೆ ಬಾಬನ ಚಿತ್ರಗಳಿಂದ. ಅನ್ಯರ ಕಲ್ಯಾಣ ಮಾಡಲು ಚಿತ್ರಗಳನ್ನು ಹಾಕಿಕೊಳ್ಳಬೇಕು ಮನೆಯಲ್ಲಿ. ಯಾರು ಬರ್ತಾರೆ ಅವರಿಗೆ ತಿಳಿಸಿ, ತಾವು ಬಹಳ ಸರ್ವಿಸ್ ಮಾಡಬಹುದು. ಸ್ವಲ್ಪ ಕೇಳಿದ್ರೂ ಸಹ ಪ್ರಜೆಗಳಾಗ್ತಾರೆ. ಬಾಬಾ ಇಷ್ಟು ಉನ್ನತಿಯ ಯುಕ್ತಿಗಳನ್ನು ತಿಳಿಸುತ್ತಾರೆ. ತಂದೆಯನ್ನು ನೆನಪು ಮಾಡಿದಾಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ಬಾಕಿ ಗಂಗೆಯಲ್ಲಿ ಹೋಗಿ ಒಮ್ಮೆಲೆ ಮುಳುಗ್ಬಿಟ್ರೆ ವಿಕರ್ಮ ವಿನಾಶ ಆಗುವುದಿಲ್ಲ. ಅದೆಲ್ಲ ಅಂಧಶ್ರದ್ಧೆಯಾಗಿದೆ. ಹರಿದ್ವಾರದಲ್ಲಂತೂ ಪೂರ್ತಿ ನಗರದ ಕೊಳಕು ಬಂದು ನೀರಿನಲ್ಲಿ ಬೀಳುತ್ತದೆ. ಸಾಗರದಲ್ಲಿ ಎಷ್ಟು ಕೊಳಕು ಬೀಳುತ್ತೆ, ನದಿಗಳಲ್ಲಿಯೂ ಸಹ ಎಷ್ಟು ಕಚ್ಚ ಹಾಕ್ತಿರ್ತಾರೆ. ಅದರಿಂದ ಮತ್ತೆ ಏನು ಪಾವನರಾಗ್ತಾರೆ, ಹೇಗಾಗ್ತಾರೆ ಕೊಳಕಿನಿಂದ ಪಾವನ? ಮಾಯೆ ಎಲ್ಲರನ್ನ ಬಿಲ್ಕುಲ್ ಬುದ್ಧಿಹೀನರನ್ನಾಗಿ ಮಾಡಿದೆ. ತಂದೆ ಮಕ್ಕಳಿಗೆ ಹೇಳುತ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿರಿ, ನೀವು ಆತ್ಮ ಕರೆಯುತ್ತೆ ಅಲ್ವಾ, ಏ ಪತಿತ ಪಾವನ ಬನ್ನಿ ಎಂದು. ಈ ನಿಮ್ಮ ಶರೀರಕ್ಕಂತೂ ಲೌಕಿಕ ತಂದೆ ಇದ್ದೇ ಇದ್ದಾರೆ, ಪತಿತ ಪಾವನ ಒಬ್ಬರೇ ತಂದೆ ಎಲ್ಲರಿಗೂ ಇದ್ದಾರೆ. ಈಗ ನಾವು ಆ ಪಾವನ ಮಾಡುವಂತಹ ತಂದೆಯನ್ನು ನೆನಪು ಮಾಡುತ್ತೇವೆ. ಜೀವನ್ಮುಕ್ತಿದಾತ ಒಬ್ಬರೇ ಆಗಿದ್ದಾರೆ, ಅನ್ಯ ಯಾರೂ ಇಲ್ಲ. ಇಷ್ಟು ಸಹಜ ಮಾತಿನ ಅರ್ಥವನ್ನು ಯಾರೂ ತಿಳಿದುಕೊಳ್ಳುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಬಾಯಿಂದ ಜ್ಞಾನರತ್ನಗಳನ್ನೇ ಮಾತನಾಡುವಂತಹ ಅಭ್ಯಾಸ ಮಾಡಬೇಕು. ಎಂದಿಗೂ ಬಾಯಿಂದ ಕಲ್ಲು ಮುಳ್ಳುಗಳಂತಹ ಮಾತುಗಳನ್ನು ಮಾತನಾಡಬಾರದು. ತಮ್ಮ ಮತ್ತು ಮನೆಯ ಕಲ್ಯಾಣ ಮಾಡಿಕೊಳ್ಳಲು ಮನೆಯಲ್ಲಿ ಚಿತ್ರಗಳನ್ನು ಶೃಂಗರಿಸಬೇಕು. ಅದರ ಬಗ್ಗೆ ವಿಚಾರ ಸಾಗರ ಮಂಥನ ಮಾಡಿ ಅನ್ಯರಿಗೆ ತಿಳಿಸಬೇಕು. ವ್ಯಸ್ತರಾಗಿ ಇರಬೇಕು. ಎರಡನೇ ಪಾಯಿಂಟು, ತಂದೆಯಿಂದ ಆಶೀರ್ವಾದ ಬೇಡುವುದಕ್ಕೆ ಬದಲಾಗಿ ಅವರ ಶ್ರೇಷ್ಠ ಮತದಂತೆ ನಡೆಯಬೇಕು. ಬಲಿಹಾರಿ ಶಿವ ತಂದೆಯದಾಗಿದೆ, ಆದ್ದರಿಂದ ಅವರನ್ನೇ ನೆನಪು ಮಾಡಬೇಕು. ಈ ಅಭಿಮಾನ ಬರಬಾರದು. ನಾವು ಬಾಬಾರವರಿಗೆ ಇಷ್ಟು ಕೊಟ್ಟೆವು, ಅದು ಮಾಡಿದ್ವಿ, ಇದು ಮಾಡಿದ್ವಿ, ಈ ಅಭಿಮಾನ ಬರಬಾರದು. ವರದಾನ, ತಂದೆಯ ಸಮಾನ ಸ್ಥಿತಿಯ ಮೂಲಕ ಸಮಯವನ್ನು ಸಮೀಪ ತರುವಂತಹ ತತ್ತತ್ವಂನ ವರದಾನಿಗಳಾಗಿರಿ. ತಂದೆಯ ಸಮಾನ ಸ್ಥಿತಿಯ ಮೂಲಕ ಸಮಯವನ್ನು ಸಮೀಪ ತರುವಂತಹ ತತ್ತತ್ವಂನ ವರದಾನಿಗಳಾಗಿರಿ. ವರದಾನದ ವಿಶ್ಲೇಷಣೆ, ತಮ್ಮತನವನ್ನು ಅಳಿಸುವುದು ಎಂದರೆ ಅರ್ಥ ತಂದೆಯ ಸಮಾನ ಸ್ಥಿತಿಯಲ್ಲಿ ಸ್ಥಿತರಾಗಿ ಸಮಯವನ್ನು ಸಮೀಪ ತರುವುದು. ಎಲ್ಲಿ ತಮ್ಮ ದೇಹದಲ್ಲಿ ಅಥವಾ ತಮ್ಮ ಯಾವುದೇ ವಸ್ತುವಿನಲ್ಲಿ ತನ್ನತನವಿರುತ್ತೆ, ಅಲ್ಲಿ ಸಮಾನತೆಯಲ್ಲಿ ಪರ್ಸೆಂಟೇಜ್ ಆಗತ್ತೆ. ಪರ್ಸೆಂಟೇಜ್ ಅಂದರೆ ಅರ್ಥ ಡಿಫೆಕ್ಟು. ಅಂತಹ ಡಿಫೆಕ್ಟ್ ಇರುವವರು ಎಂದಿಗೂ ಪರ್ಫೆಕ್ಟ್ ಆಗಲು ಸಾಧ್ಯವಿಲ್ಲ. ಪರ್ಫೆಕ್ಟ್ ಆಗಲು ತಂದೆಯ ಪ್ರೀತಿಯಲ್ಲಿ ಸದಾ ಲವಲೀನರಾಗಿ ಇರಿ. ಸದಾ ಪ್ರೀತಿಯಲ್ಲಿ ಲವಲೀನರಾಗುವುದರಿಂದ ಸಹಜವಾಗಿಯೇ ಅನ್ಯರನ್ನೂ ಸಹ ತಮ್ಮ ಸಮಾನ ಅಥವಾ ತಂದೆಯ ಸಮಾನ ಮಾಡಿಕೊಳ್ಳಬಹುದು. ಹ್ಮ್, ತಂದೆಯ ಸಮಾನನೂ ಮಾಡ್ಬೋದು, ನಮ್ಮ ಸಮಾನನೂ ಮಾಡಿಕೊಳ್ಳಬಹುದು. ಬಾಪ್ದಾದ ತನ್ನ ಲವ್ಲಿ ಮತ್ತು ಲವಲೀನರಾಗಿರುವ ಮಕ್ಕಳಿಗೆ ಸದಾ ತತ್ತತ್ವಂನ ವರದಾನವನ್ನು ಕೊಡುತ್ತಾರೆ. ಸ್ಲೋಗನ್, ಅನ್ಯರ ವಿಚಾರಗಳಿಗೆ ಗೌರವ ಕೊಟ್ಟಾಗ ಸ್ವಯಂನ ರಿಕಾರ್ಡು ಚೆನ್ನಾಗಿ ಆಗತ್ತೆ, ಒಳ್ಳೆಯದಾಗತ್ತೆ. ಅನ್ಯರ ವಿಚಾರಗಳಿಗೆ ರಿಗಾರ್ಡು ಕೊಟ್ಟಾಗ ಸ್ವಯಂನ ರಿಕಾರ್ಡು ಚೆನ್ನಾಗಾಗತ್ತೆ.
ಅವ್ಯಕ್ತ ಇಶಾರೆ, ಸ್ವಯಂ ಮತ್ತು ಸರ್ವರ ಪ್ರತಿ ಮನಸ್ಸಿನ ಮೂಲಕ ಯೋಗದ ಶಕ್ತಿಗಳನ್ನು ಪ್ರಯೋಗ ಮಾಡಿರಿ. ಮನಸ್ಸ ಸೇವೆಗಾಗಿ ಮನಸ್ಸು ಬುದ್ಧಿ ವ್ಯರ್ಥ ಯೋಚಿಸುವುದರಿಂದ ಮುಕ್ತವಾಗಬೇಕು. ಮನ್ಮನಾಭವದ ಮಂತ್ರ ಸ ಸಹಜ ಸ್ವರೂಪವಾಗಬೇಕು. ಯಾವ ಶ್ರೇಷ್ಠ ಆತ್ಮರ ಮನಸ್ಸು ಅಂದರೆ ಅರ್ಥ ಸಂಕಲ್ಪ ಶ್ರೇಷ್ಠ ಮತ್ತು ಶಕ್ತಿಶಾಲಿಯಾಗಿರುತ್ತೆ, ಶುಭ ಭಾವನೆ ಶುಭ ಕಾಮನೆ ಉಳ್ಳದ್ದಾಗಿರುತ್ತೆ. ಅವರು ಮನಸ್ಸಿನ ಮೂಲಕ ಶಕ್ತಿಗಳ ದಾನ ಕೊಡುತ್ತಾರೆ. ಓಂ ಶಾಂತಿ.